ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಆಫ್ಟರ್ ಲಾಂಗ್, ತುಂಬ ಟೈಮ್ ಆಯಿತು ವ್ಲಾಗ್ ಅಪ್ಲೋಡ್ ಮಾಡಿದೆ. ಏನಾದರೂ ಒಳ್ಳೆ ಕಂಟೆಂಟ್ ಸಿಕ್ಕಿದರೆ ಬೇಗ ಅಪ್ಲೋಡ್ ಮಾಡೋಕ್ಕಾಗುತ್ತೆ, ಇಲ್ಲದೆ ನಮ್ಮದೇ ಡೈಲಿ ವ್ಲಾಗ್. ಸ್ವಲ್ಪ ಲೇಝಿ ಅನಿಸ್ತು. ಸೊ ಇವಾಗ ಒಂದು normal day in my life video ಮಾಡ್ತಿದ್ದೇನೆ. ಯಾಕೆ ಫ್ರೂಟ್ಸ್ ಕಟ್ ಮಾಡ್ತಿದ್ದೇನೆ ಅಂತ ಅಂದ್ಕೊಳ್ತೀರಾ? ಸೊ ಕಸ್ಟರ್ಡ್ ಮಾಡ್ತಿದ್ದೇನೆ ಇವಾಗ, ಫ್ರೂಟ್ಸ್ ಕಸ್ಟರ್ಡ್. ಯಾಕಂದರೆ ಇವತ್ತು ನಾನು fasting ಮಾಡಿದ್ದೇನೆ, ಅಂದರೆ ಉಪವಾಸ ಹಿಡಿದಿದ್ದೇನೆ. ಒಳ್ಳೆ ಮಂತ್ ಅಲ್ವಾ, ರಜಬ್ ಮಂತು, ಅದರೊಟ್ಟಿಗೆ ಶಾಬಾನ್ ಮಂತ್ ಕೂಡ ಬಂತು. ಇನ್ನೂ ರಂಜಾನ್ಗೆ ತುಂಬ ಟೈಮ್ ಇಲ್ಲ. ಅದಕ್ಕೆ ನಮ್ಮದು ಏನು ರಂಜಾನ್ ಟೈಮಲ್ಲಿ ಹೋಗಿರುವಂತಹ ಈ ಉಪವಾಸ ಇದೆ ಅಲ್ವಾ, ಅದನ್ನೆಲ್ಲ ಇವಾಗ ಹಿಡಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಮತ್ತು ನನ್ನ ಅತ್ತೆ fasting ಮಾಡಿದ್ವಿ. ಇವಾಗ ಫ್ರೂಟ್ಸ್ ಕಟ್ ಮಾಡ್ತಿದ್ದೇನೆ ನೋಡಿ. ಆ್ಯಪಲ್ ಮತ್ತು ಏನು ಬನಾನ, ಪೊಮೊಗ್ರನೇಟ್ ಇದನ್ನೆಲ್ಲ ಕಟ್ ಮಾಡಬೇಕು. ಫ್ರೂಟ್ಸ್ ಕಸ್ಟರ್ಡ್ ಮಾಡೋದು ಹೇಗೆ ಅಂತ ಗೊತ್ತಿದೆಯಲ್ವಾ? ಮಾಮೂಲಾಗಿ ನಾವು ಕಸ್ಟರ್ಡ್ ಮಾಡ್ತೀವಿ ರಂಜಾನ್ ಟೈಮಲ್ಲೆಲ್ಲ. ಮತ್ತು ಇವಾಗ ಕಟ್ ಮಾಡಿ ಆಯಿತು. ಸ್ವಲ್ಪ ಟ್ರೈಪೋಡು ಕೈ ಕೊಡ್ತಿದೆ ಅಂತ ಹೇಳ್ಬೋದು. ಅದಕ್ಕೆ ಸೈಡಲ್ಲಿ ಒಂದು ಕಡೆ ಇಟ್ಟು ಮಾಡ್ತಿದ್ದೇನೆ. ಏನಾಗಿದೆ ಅಂತ ಗೊತ್ತಿಲ್ಲ ನನಗೆ, ಇನ್ನು ಚೆಕ್ ಮಾಡಬೇಕಷ್ಟೇ. ಇವತ್ತು ಸ್ವಲ್ಪ ಲೇಟಾಗಿತ್ತು ಎಲ್ಲ ಮಾಡುವಾಗ, ಯಾಕಂದರೆ ಏನು ಮಾಡಲಿಕ್ಕಿಲ್ಲ ಅಂತ ಸ್ವಲ್ಪ ಮಲ್ಕೊಂಡೆ ಹಾಗೆ. ಸೊ ಅದರೊಟ್ಟಿಗೆ ಒಂದು ಸ್ನ್ಯಾಕ್ಸ್ ಕೂಡ ಮಾಡ್ಕೊಂಡಿದ್ದೇನೆ. ಏನು ಫಿಂಗರ್ ಕಟ್ಲೆಟ್ ಅಂತ ಹೇಳ್ಬೋದು. ನಾನೇ ಹೆಸರಿಟ್ಟದ್ದು, ಅದೇ ಹೆಸರು ಅಂತ ನನಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ನಾನು ಒಂದು ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ ಒಂದು ಮೀಡಿಯಮ್ ಸೈಜಷ್ಟು ಆನಿಯನ್, ಹಾಗೆ ಒಂದು ಕಾಯಿ ಮೆಣಸು, ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ನಮ್ಮಿಬ್ಬರಿಗೆ ಆಗುವಷ್ಟು ನಾನು ಮಾಡಿದ್ದೇನೆ. ತುಂಬ ಜನರು ಬೇಕಂದರೆ ತುಂಬ ಒಂದು ಎರಡು ಮೂರು ಕ್ವಾಂಟಿಟಿಯಲ್ಲಿ ಆನಿಯನ್ ತಗೊಳ್ಬೇಕು. ಇವಾಗ ಇದಕ್ಕೆ ಪೌಡರೆಲ್ಲ ಹಾಕ್ಕೊಂಡಿದ್ದೇನೆ. Chilli powder, garam masala, chicken masala, ಹಾಗೆ ಸ್ವಲ್ಪ ನೂಡಲ್ಸ್ ಮಸಾಲ. ನಾನು ಈ ನೂಡಲ್ಸ್ ಮಸಾಲವನ್ನು ಮಸ್ಟಾಗಿ ಎಲ್ಲದಕ್ಕೂ ಆ್ಯಡ್ ಮಾಡ್ತೇನೆ, ಯಾಕಂದರೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ. ಹಾಗೆ ಒಂದು ಸೈಡಲ್ಲಿ ಪೊಟ್ಯಾಟೊ ಮತ್ತು ಚಿಕನನ್ನು ಇಟ್ಕೊಂಡಿದ್ದೇನೆ. ಇವಾಗ ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಏನು ಪೊಟ್ಯಾಟೊವನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪ ತೋರಿಸಿದ್ದೇನೆ ಅಷ್ಟೇ, ನನಗೆಲ್ಲ ತೋರಿಸ್ಲಿಕ್ಕಾಗಲಿಲ್ಲ. ಇವಾಗೊಂದು ಏನು ಒಂದು ಸ್ಪೆಷಲ್ ಆ್ಯಡ್ ಮಾಡಿದ್ದೇನೆ ಅಂದರೆ ಏನಂದರೆ, ಪೊಟ್ಯಾಟೊವನ್ನು ಏನು ನಾವು ಫ್ರೆಂಚ್ ಫ್ರೈಸ್ ಥರ ಏನು ಮಾಡ್ತೀವಲ್ವ, ಹಾಗೆ ಕಟ್ ಮಾಡಿಕೊಂಡು ಈ ಥರ ಒಂದು ಲಾಲಿಪಾಪ್ ಥರ ಮಾಡಿದ್ದೇನೆ. ಸಾರಿ, ಫಿಂಗರ್ ಅಲ್ಲ, ಲಾಲಿಪಾಪ್ ಕಟ್ಲೆಟ್ ಅಂತ ಹೇಳ್ಬೋದು. ಸೊ ಇವಾಗ ಒಂದು ಎಗ್ ತಕ್ಕೊಂಡು ಅದಕ್ಕೆ ಪೆಪ್ಪರ್ ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಹಾಗೆ ಕೋಟ್ ಮಾಡಲಿಕ್ಕೋಸ್ಕರ ಏನು ರಸ್ಕ್ ಪೌಡರ್ ಇದೆಯಲ್ವ, ಅದಿತ್ತು, ಅದನ್ನು ತಗೊಂಡಿದ್ದೇನೆ.
ಇವಾಗ ಇದನ್ನೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ ನೋಡಿ, ಲಾಲಿಪಾಪ್ ಥರನೇ ಇದೆ, ಸ್ವಲ್ಪ ಹಾಗೆ ಕಟ್ಲೆಟ್ ಟೈಪಲ್ಲಿ ಕೂಡ ಮಾಡ್ಕೊಂಡಿದ್ದೇನೆ. ಇವಾಗ ಇದನ್ನು ಎಗ್ಗಿಗೆ ಏನು ಎಗ್ಗಲ್ಲಿ ಸ್ವಲ್ಪ ಪೋಣಿಸಿ ಮತ್ತು ಇದನ್ನು ಬ್ರೆಡ್ ಸಾರಿ ರಸ್ಕ್ ಇದೆಯಲ್ವ, ರಸ್ಕ್ ಪೌಡರ್ ಅದರಲ್ಲಿ ಕೋಟ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಅದಾದ ನಂತರ ಎಲ್ಲವನ್ನು ಕೂಡ ಹಾಗೇನೆ ಮಾಡ್ಕೊಂಡಿದ್ದೇನೆ. ಅರ್ಜೆಂಟ್ ಇರುವಾಗ ಏನಾಗುತ್ತೆ ಅಂದರೆ ಒಂದೊಂದು ಕ್ಲಿಪ್ ಮಾಡಲಿಕ್ಕೇ ಮರ್ತೋಗುತ್ತೆ. ಬಟ್ ಇನ್ನು ರಂಜಾನಲ್ಲಿ ಹಾಗೆ ಮಾಡೋದಿಲ್ಲ, ಎಲ್ಲನೂ ನನಗೆ ಮಾಡಬೇಕು ಅಂತ ಉಂಟು. ಡೇ ಬೈ ಡೇ ವ್ಲಾಗ್ ಮಾಡಬೇಕು ಅಂತ ಅನಿಸ್ತಿದೆ ನನಗೆ. ನೋಡುವ, ಇಂಟ್ರೆಸ್ಟ್ ಆದರೆ ಮಾಡ್ತೇನೆ, ಆದಷ್ಟು ಟ್ರೈ ಮಾಡ್ತೇನೆ. ಯಾಕಂದರೆ ನನಗೆ ವಾಚರ್ಸ್ ಆಗಲಿಕ್ಕೆ ಇನ್ನು ಸ್ವಲ್ಪ ಇದೆ ಅಷ್ಟೇ. ಅದಾದಮೇಲೆ ಮಾನಿಟೈಸೇಷನ್ ಇದೆಲ್ಲ ಆಗಬೇಕು ಅಂತ ಒಂದು ಆಸೆ ಉಂಟು. ಬೇಗಾದರೆ ನನ್ನ ಒಂದು ಗೋಲ್ ರೀಚ್ ಆಗ್ಬೋದಂತ ಒಂದು ನನ್ನ ಹೋಪ್ ಅಷ್ಟೇ. ಸೊ ನಿಮಗೂ ಕೂಡ ಇಷ್ಟ ಆಗಬೇಕಲ್ವಾ, ನಿಮಗೂ ಇಷ್ಟ ಆಗುವಾಗೆ ನಾನು ವೀಡಿಯೋಸನ್ನೆಲ್ಲ ಹಾಕಬೇಕು. ನೀವು ಕೂಡ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ. ಆದಷ್ಟು ನಾನು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಒಂದೊಂದು ಸಲ ಆಗುತ್ತೆ, ಒಂದೊಂದು ಸಲ ಆಗಲ್ಲ. ಹಾಗೆ ನೋಡಿ ಇವಾಗ ಎಲ್ಲನೂ ಕೋಟ್ ಮಾಡಿ ಆಯಿತು. ನನಗೆ ಒಂಥರ ನೋಡಲಿಕ್ಕೆ ಚೆನ್ನಾಗಿತ್ತು, ತಿನ್ನುವುದಕ್ಕಿಂತ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನನಗೆ. ಸೊ ಮಾಡಿದ ಮೇಲಂತೂ ತುಂಬ ಯಮ್ಮಿಯಾಗಿತ್ತು, ನನಗಂತೂ ಇಷ್ಟ ಆಯಿತು. ಇದು ಕೆಲವೊಬ್ಬರು ಚಿಕನಲ್ಲಿ ಕೂಡ ಆ್ಯಡ್ ಮಾಡಿ ಮಾಡ್ತಾರೆ, ಹಾಗೇನೂ ಕೂಡ ಮಾಡ್ತಾರೆ. ಟೋಟಲಿ ಯಮ್ಮಿ ಆ್ಯಂಡ್ ಟೇಸ್ಟಿಯಾಗಿತ್ತು. ಆಮೇಲೆ ರಾತ್ರಿಗೆ ನಮಗೆ ಏನೋ ಫುಡ್ ಆಗಬೇಕಲ್ವ, ಸೊ ಇವಾಗ ರೊಟ್ಟಿ ಮಾಡ್ತಿದ್ದೇನೆ. ಏನು ಉಪವಾಸ ಹಿಡಿದಾಗೆಲ್ಲ ಬೇಗನೆ ಸಂಜೆನೇ ಮಾಡಿಬಿಡ್ತೇನೆ, ಯಾಕಂದರೆ ಮತ್ತೆ ಆದರೆ ಏನು ಮಾಡೋದೇ ಬೇಡ ಅಂತ ಅನಿಸುತ್ತೆ, ತುಂಬ ಟಯರ್ಡ್ ಆಗಿರುತ್ತೆ. ಅದಕ್ಕೋಸ್ಕರ ಟೈಮ್ ಆಗಿದ್ದರೆ ಎಲ್ಲನೂ ಕ್ವಿಕ್ಕಾಗಿ ರೆಡಿಯಾಗಿದ್ದರೆ ಒಂದೊಂದು ಸಲ ಸಂಜೆನೇ ಮಾಡಿಬಿಡ್ತೇನೆ. ಇದು ಹಾಗೆ ಸಂಜೆ ಅಂದರೆ ಒಂದು 6 ಗಂಟೆಲಿ ಆಗ್ತದೆ, ಆವಾಗಲೇ ಮಾಡಿಟ್ಕೊಂಡಿದ್ದೆ. ಆಮೇಲೆ ಇದೆಲ್ಲ ಮಾಡಿ ಆಯಿತು. ಏನು ಬಾಂಗಿಗೆ ಸ್ವಲ್ಪ ಹೊತ್ತೇ ಇತ್ತು, ಅದಾಗುವಾಗ ಆಫ್ ಮಾಡಿ ಆಗಿತ್ತು ನನಗೆ. ಅದರಲ್ಲಿ ಒಂದು ಕಡೆ ಅತ್ತೆ ಏನು ಚಟ್ಟ ಅಂಬಡೆ ಮಾಡಿದರು. ಏನು ನನಗೆ ಕನ್ನಡದಲ್ಲಿ ಒಂದೊಂದು ವರ್ಡ್ ಬರೋದೇ ಇಲ್ಲಪ್ಪ. ಒಂದು ಕಡೆ ಒಗ್ಗರಣೆ ಮಾಡ್ತಿದ್ದಾರೆ, ಯಾಕಂದರೆ ಉಪ್ಪಿನಕಾಯಿಗೋಸ್ಕರ. ಇವಾಗ ಕೆಲವು ಇಬ್ಬರು ನನಗೆ ಉಪ್ಪಿನಕಾಯಿ ಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಅತ್ತೆ ಇವಾಗ ಮಾಡ್ತಾ ಇದ್ದಾರೆ. ಹೇಳಿ ಯಾರಾದರೂ ಉಪ್ಪಿನಕಾಯಿ ಬೇಕು ಅಂದರೆ ಹೇಳಿ, ನಾನು ಆದಷ್ಟು ಟ್ರೈ ಮಾಡ್ತೇನೆ ನಿಮಗೆ ರೀಚ್ ಆಗಲಿಕ್ಕೆ. ಸೊ ಇವಾಗೆಲ್ಲ ನಾವು ರೆಡಿ ಮಾಡಿಟ್ಟಿದ್ದೇವೆ ಅಂಬಡೆ ಮತ್ತು ಏನು ಲಾಲಿಪಾಪ್ ಕಬಾಬ್, ಅದನ್ನು ನನಗೆ ಇಡಲಿಕ್ಕೆ ಮರ್ತೋಯಿತು. ಆಮೇಲೆ ಕಸ್ಟರ್ಡ್, ಇವಿಷ್ಟೇ ನಮ್ಮದು ಉಪವಾಸದ್ದು ಸ್ಪೆಷಲ್. ಇದು ನೆಕ್ಸ್ಟ್ ಡೇ ಒಂದು ಹೌಸ್ ವಾರ್ಮಿಂಗಿಗೆ ಹೋಗಲಿಕ್ಕಿತ್ತು. ಸೊ ಇವಾಗ ನಾನು ನನ್ನ ಕಸಿನ್ ಒಬ್ಬರು ಅವರ ಕಾರಲ್ಲಿ ಹೋಗುವುದಂತ ಅಲ್ಲಿ ವೆಯ್ಟ್ ಮಾಡ್ತಿದ್ದೇನೆ ಕೂತ್ಕೊಂಡು. ಆಮೇಲೆ ನಾವು ಏನು ಎಲ್ಲರೂ ಅವರು ಬಂದರು, ಅವರು ಬಂದ ನಂತರ ನಾವು ಹೌಸ್ ವಾರ್ಮಿಂಗಿಗೆಲ್ಲ ಹೋದ್ವಿ. ತುಂಬ ಚೆನ್ನಾಗಿತ್ತು ಮನೆ ಅಂತೂ. ಇದು ಎಲ್ಲಿ ಅಂದರೆ ಬೆಳ್ತಂಗಡಿ ಆ ಕಡೆ ಬರ್ತದೆ, ತುಂಬ ಲಾಂಗ್, ಅದಕ್ಕೋಸ್ಕರ ನಾವು ಬೇಗನೆ ಹೋಗಿದ್ವಿ.
ಮಾಷಾ ಅಲ್ಲ, ಮನೆ ಅಂತೂ ತುಂಬ ಸೂಪರ್ ಆಗಿತ್ತು. ಇದು ಆ್ಯಕ್ಚುಲಿ ನನ್ನ ಮಾವನ ಫ್ಯಾಮಿಲಿದ್ದು ಒಬ್ಬರದ್ದು. ಅವತ್ತು ನಮಗೆ ಎರಡು ಹೌಸ್ ವಾರ್ಮಿಂಗ್ ಫಂಕ್ಷನ್ಗೆ ಹೋಗಲಿಕ್ಕಿತ್ತು. ಸೊ ಅದಕ್ಕೋಸ್ಕರ ನಾವು ಇಲ್ಲಿಗೆ ಬೇಗ ಬಂದು ಮತ್ತು ಅಲ್ಲಿಗೂ ಕೂಡ ಹೋದ್ವಿ. ಇವಾಗೆಲ್ಲ ಫಂಕ್ಷನ್ ತುಂಬ ಇದೆಯಲ್ವಾ, ಸೊ ಆ ಕಡೆ ಈ ಕಡೆ ಈ ಮಂತಲ್ಲಿ ಹೋಗೋದೇ ಆಯಿತು ನನಗೆ. ಸೊ ಹಾಗೆ ಎಲ್ಲನೂ ಆದಮೇಲೆ ನಾವು ಮತ್ತೆ ಮನೆಗೆ ಹೋದ್ವಿ. ಇದಿಷ್ಟು ಸಿಂಪಲ್ಲಾಗಿ ಒಂದು ವ್ಲಾಗ್. ನಿಮಗೆ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ವಾಚ್ ಮಾಡಿ. Thank you until watch my video. Next ವಿಡಿಯೋದಲ್ಲಿ ಸಿಗುತ್ತೇನೆ.